ಇಂದು ವಿಶೇಷವಾಗಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ನಾವೆಲ್ಲರೂ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಇಲ್ಲಿ ಪ್ರಾರ್ಥಿಸಲು ಬಂದಿದ್ದೇವೆ. ನಮಗೆಲ್ಲ ಸಂತಸದ ವಿಚಾರ ಏನು ಅಂತಂದ್ರೆ, ಭಾರತ ದೇಶದ ಮೊದಲ ಶ್ರೀ ಸಾಮಾನ್ಯ ಸಂತ ದೇವ ಸಗಾಯಂ ಪಿಳ್ಳೆ ಅವರನ್ನ ಯಾವ ರೀತಿ ಅವರು ನಮ್ಮ ಕ್ರೈಸ್ತ ಧರ್ಮಕ್ಕೆ ಬಂದಾಗ ಯಾವ ರೀತಿ ಅವರನ್ನ ಹಿಂಸಿಸಲಾಯಿತು, ಅಷ್ಟು ಮಾತ್ರವಲ್ಲ, ಬರ್ಬರವಾಗಿ ಅವರನ್ನ ಕೊಲೆ ಮಾಡಲಾಯಿತು. ಸಂತ ದೇವ ಸಗಾಯಂ ಪಿಳ್ಳೆ ಅವರನ್ನ ಇಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿದಾಗ ಈ ಬೃಹತ್ತಾಕಾರದ ಒಂದು ಬಂಡೆಯಿಂದ ಒಂದು ಚಿಕ್ಕ ತುಣುಕು ಉದುರುತ್ತದೆ. ಆ ಒಂದು ತುಣುಕು ನಮ್ಮ ದೇವಾಲಯದ ಗಂಟೆಯ ಶಬ್ದವನ್ನು ಬೀರಿತು ಎಂಬ ಅಧಿಕ ವಿಶ್ವಾಸವನ್ನು ಈ ಭಕ್ತಾದಿಗಳು ಹೊಂದಿದ್ದಾರೆ. ಆದ್ದರಿಂದ ಅವರ ರಕ್ತ ಸಾಕ್ಷಿಯಾಗುವಿಕೆ ನಮ್ಮೆಲ್ಲರ ವಿಶ್ವಾಸಕ್ಕೆ ಪ್ರೇರಣೆ ಆಗುವುದರಲ್ಲಿ ಕಿಂಚಿತ್ತೂ ಸಂದೇಹವಿಲ್ಲ. ಅದರಿಂದ ಇಲ್ಲಿ ಬರುವ ಭಕ್ತಾದಿಗಳು ಎಷ್ಟೋ ಒಂದು ಅದ್ಭುತ ಕಾರ್ಯಗಳನ್ನು ತಮ್ಮ ಜೀವನದಲ್ಲಿ, ತಮ್ಮ ಕುಟುಂಬದಲ್ಲಿ ಅನುಭವಿಸುತ್ತಾ ಬಂದಿದ್ದಾರೆ. ಅದರಿಂದ ಈ ಒಂದು ಸ್ಥಳದಿಂದ ನಿಮ್ಮೆಲ್ಲರಿಗೋಸ್ಕರ ನಾನು ಪ್ರಾರ್ಥಿಸ್ತೀನಿ. ದಯಾಮಯ ದೇವರು ಸಂತ ದೇವ ಸಗಾಯಂ ಪಿಳ್ಳೆಯವರ ಮುಖಾಂತರ ನಿಮ್ಮ ಕುಟುಂಬಗಳಿಗೆ ಶಾಂತಿ ಸಮಾಧಾನವನ್ನು ತಂದುಕೊಡಲಿ. ಅಷ್ಟು ಮಾತ್ರವಲ್ಲ, ಕಷ್ಟಗಳಲ್ಲಿ ನಿಮ್ಮ ಜೊತೆಗಿದ್ದು ಸಂತ ದೇವ ಸಗಾಯಂ ಪಿಳ್ಳೆಯವರನ್ನು ಹೇಗೆ ಅವರು ರಕ್ಷಿಸಿದರೋ ಅದೇ ರೀತಿ ನಿಮ್ಮನ್ನು ರಕ್ಷಿಸುವಂತಾಗಲೆಂದು ನಿಮಗೋಸ್ಕರ ಸಂತ ದೇವ ಸಗಾಯಂ ಪಿಳ್ಳೆ ಅವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇಲೆ.